ಭವದೊಳು ಭಕ್ತಿಲಿಂದ ದುಡಿಯೇ, ಭವದೊಳು ಭಕ್ತಿಲಿಂದ ದುಡಿಯೇ,
ಭವದೋಳು ಭಕ್ತಿಯಿಂದ ದುಡಿಯೇ,
ಭವದೊಳು ಭಕ್ತಿಲಿಂದ ದುಡಿಯೇ. ದುಡಿದ ಪಗಾರ ಪದರಾಗ ಕಟ್ಟಿ ತಿರುಗಿ ಬಾರದಂಗ ನಡಿಯೇ, ಈ ಭವಕ ಬಾರದಂಗ ನಡಿಯೇ,
ಇನ್ನೊಮ್ಮೆ ಬಾರದಂಗ ಒಮ್ಮೆ ಬಂದಿದೆ ಮಗಳ ಇನ್ನೊಮ್ಮೆ ಬಾರದಂಗ
ದಂಗ ನಡಿಯೇ, ದಂಗ ನಡಿಯೇ. ಭವದೋಳು ಭಕ್ತಿಲಿಂದ ದುಡಿಯೇ, ಭವದೋಳು ಭಕ್ತಿಲಿಂದ ದುಡಿಯೇ. ದುಡಿದ ಪದಾರ್ ಪದರಾಗ ಕಟ್ಟಿ ತಿರುಗಿ ಬಾರದಂಗ ನಡಿ,
ನೀ ದುಡಿದಿದ್ದು ದುಡಿದ ಪಗಾರ ಪದರಾಗ ಹಿಂಗ ಹಾಡ ಓಡಿದ್ರು ಏನ್ ಬೆನ್ನತ್ತದ ದಂಗ ನಡಿಯೇ, ಬಾರದಂಗ ನಡಿ,
ರಾಗ ಕಟ್ಟಿ ತಿರುಗಿ ಬಾರದಂಗ ನಡಿ, ಈ ಭವಕ ಬಾರದಂಗ ಒಮ್ಮೆ ಹುಟ್ಟಿ ಬಂದೀವಿ ಇನ್ನೊಮ್ಮೆ ಬಾರದಂಗ
ನಮ್ ಕೂಡ ಹಾಡಾಕ ಬಾರದಂಗ ನಡಿಯೇ.
ಯಾರ ದಾರಿ ನೋಡಲಾರ್ದ ನಡಿಯೇ. ಆ
ಆ
ಯಾರ ದಾರಿ ನೋಡಲಾರ್ದ ನಡಿಯೇ, ಯಾರ ದಾರಿ ನೋಡಲಾರ್ದ ನಡಿಯೇ.
ಯಾರ ದಾರಿ ಅಂದ್ರೆ ಇನ್ನೊಂದು ಒಬ್ಬೊಂದು ದಾರಿಯಾರ ನೋಡ್ಬೇಕಾಕಿ.
ದಾರಿಯೊಳಗೆ ಮೂರು ದಾರಿ ಅದಾವಪ್ಪ.
ಮೂರು ದಾರಿ ಅದಾವು. ಯಾರ ದಾರಿ ನೋಡ ಅಲ್ಲ
ಮತ್ತ ಇವು ಅಲ್ಲ, ಕೊತ್ಬಾಳ ದಾರಿಯನ್ನ ಅಲ್ಲ, ರೋಣದ ದಾರಿನೂ ಅಲ್ಲ,
ಅಲ್ಲ ಅಲ್ಲ, ಮತ್ತೆ ಗಜೇಂದ್ರಗಡ ದಾರಿ ಅಲ್ಲ ಅಲ್ಲ,
ಬಾಗಲಕೋಟೆ ದಾರಿನೂ ಅಲ್ಲ, ಗಜೇಂದ್ರಗಡ ದಾರಿ ಅಲ್ಲ. ದಾರಿಯೊಳಗೆ ಇಲ್ಲೇ ಕತ್ರೆ ಐತಂದಿರಿ, ಅದ ಅಲ್ಲ.
ಊರಿಗೆ 9 ದಾರಿ ಅದಾವು. ಹೌದು
ಈ ಆಧ್ಯಾತ್ಮದೊಳಗೆ ಬರ್ತೈತಿ.
ಹೌದು.
ಆಧ್ಯಾತ್ಮದೊಳಗ ದಾರಿಯೊಳಗ ಮೂರು ದಾರಿ ಯಾವುವು?
ಯಾವ ದಾರಿ ಒಳಗೆ
ಆ ದಾರಿ ಹುಡುಕಬೇಕಾಗೈತಿ ನಾವು. ಯಾರ ದಾರಿ ನೋಡಲಾರ್ದ ನಡಿಯೇ,
ಯಾರ ದಾರಿ ನೋಡಲಾದ ನಡಿಯೇ, ಯಾರ ದಾರಿ ನೋಡಲಾದ ನಡಿಯೇ.
ದುರ್ಗುಣ ವ್ಯಾಘ್ರಕ್ಕ ಹೆದರದ ಕೈಯಾಗ ಜ್ಞಾನದ ತರ ಹಿಡಿಯೇ.
ಬರೋಬ್ಬರಿ ಜ್ಞಾನಧಾತಾರ ಹೇಳಿ
ಏ ದುರ್ಗುಣ ವ್ಯಾಘ್ರಕ್ಕ ಹೆದರದ ಕೈಯಾಗ ಜ್ಞಾನದ ತರ ಹಿಡಿಯೇ.
ನಮ್ಮ ಗುರುವೆಂದು ಜ್ಞಾನಧಾತಾರ
ಇವು ಅಲ್ಲ, ಯಾವರ ಬಡಿಗೆ ಹಿಡಿದ್ನ್ಯಾ, ಕತ್ತಿ ಹಿಡಿದ್ನ್ಯಾ, ಗುರಾಣಿ ಹಿಡಿದ್ನ್ಯಾ, ಅದರಿಂದ ಏನಾಗೋದಿಲ್ಲ.
ಅಂತ ಬೇಕಾಗಿಲ್ಲ ನಮಗೆ.
ಜ್ಞಾನದ ಹತಾರ ಹಿಡಿ.
ಬರ
ಜ್ಞಾನ ಅನ್ನುವಂಥದ್ದು ಜ್ಞಾನ ಇತ್ತಪ್ಪ ಅಂತಂದ್ರ ಕತ್ತಿ ಗುರಾಣಿ ಏನೂ ಬೇಕಾಗಿಲ್ಲ.
ಜ್ಞಾನ ಬೇಕಾಗಿಲ್ಲ.
ಅವನ್ ಎಲ್ಲಿ ನಿಲ್ಸುದು ಅಲ್ಲೇ ನಿಲ್ಲಿಸ್ಬೋದು ಜ್ಞಾನ.